ಅಬಾ ಬಾ ಬಾ ಬಾ, ಎಷ್ಟು ಬೇಗ ಎಲ್ರೂ ಕೆಲಸ ಮುಗಿಸ್ತವ್ರಪ್ಪ. ನಾನೇ ಒಂಚೂರು ನನ್ನ ಪಾತಿದ ನೀಟಾಗಿ ಮಾಡಿಲ್ಲ ಅನ್ಸುತ್ತೆ. ಬಿರ್ಬಿರ್ನತೆಗೆ ಮಾಡ್ತೀನಿ ತಡಿ. ಅಲ್ಲ, ಈ ಪದ್ದಿ ಕೆಂಪಿ ನನ್ಗಿಂತ ಒಂದೆರಡು ಟೊಮೊಟೊ ಜಾಸ್ತಿ ಕಿತ್ಕೊಬಿಟ್ರಲ್ಲ. ಅಯ್ಯೋ, ಇನ್ನೆರಡು ಕಿತ್ಕೋಬೇಕಿತ್ತೇನ ನಾನು? ಕಿತ್ಕೊಂಡಿದ್ರೆ ನಾಳಿದ್ದು ಹುಳಿ ಸಾರ್ಗಾದ್ರೂ ಆಗೋದಲ್ಲ ಬೆಂಡೆ ಹುಳಿಗೆ. ಅಯ್ಯಯ್ಯೋ, ಇವಾಗ ಹೆಂಗಿದ್ರು ಬೆಳಗ್ಗೆ ಕಿತ್ಕೊಂಡಿದ್ದವೆಲ್ಲ ಒಂಚೂರು ಟೊಮೊಟೊ ಬಾತು, ಟೊಮೊಟೊ ಗೊಜ್ಜು ಅಂತ ಎಲ್ಲ ಮಾಡಿಟ್ಟು ಖಾಲಿ ಮಾಡ್ಬಿಡ್ಬೇಕು. ಆಮೇಲೆ ಪುನಃ ಬಂದು ಇವರು ಎರಡು ಟೊಮೊಟೊ ಇದ್ರೆ ಕೊಡು, ಹಂಗೆ ಹಿಂಗೆ ಅಂತ ಕೇಳ್ತಾರೆ. ಇವರು ಚೆನ್ನಾಗಿ ಕಿತ್ಕೊಂಡವ್ರು ಜಾಸ್ತಿ ಅಂತಿದ್ರೂ ಇವರಿಬ್ರಿಗೆ ಅದೇನು ಹೊಟ್ಟೆ ಉರಿನೋ ಗೊತ್ತಿಲ್ಲ. ನಾನು ಕಿತ್ಕೊಂಡಿದ್ದೀರಪ್ಪ, ಯಪ್ಪ ಇವಳು ಏನಪ್ಪ ಎಷ್ಟು ಚೆಂದಾಗಿರೋದು, ದಪ್ಪ ದಪ್ಪಗಿರೋದು, ಕೆಂಪಾಗಿರೋದು ಕಿತ್ಕೊಂಡ್ಬಿಟ್ಟವಳೆ ಅಂತ ಆಲೆ ಹೊಟ್ಟೆ ಉರಿ ಇವಕ್ಕೆ. ಇವ್ರನ್ನ ಕಾಯಿ ಕಿತ್ಕೊಂತ ನಾನು ಹೇಳಿದ್ದೆ. ಅಲ್ಲ, ಏನ್ ರಮಿ, ಕಲ್ಪನಮ್ಮ ಅಡ್ಗೆನ ಚೆನ್ನಾಗಿ ಮಾಡ್ಸಿದ್ಲಲ್ವೇ? ಏನೋ ಅನ್ನ ಸಾರು ಮಜ್ಜಿಗೆ ಅಂದ್ರೂ ಒಂಚೂರು ಸಟ್ಟಿಗಿತ್ತಪ್ಪ, ಜೀರ್ಣ ಆಯ್ತಪ್ಪ ನನಗೆ ನೋಡು. ಹ್ಞೂ ಕಣಕ, ಚೆನ್ನಾಗಿ ಮಾಡಿದ್ಲು. ಮಜ್ಜಿಗೆನೂ ಅಷ್ಟೇ, ಶುಂಠಿ ಹಾಕಿದ್ಲೇನೋ ಒಂಥರ ಘಮ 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 ಅಂತಿತ್ತು. ಸಾನೆ ಚೆನ್ನಾಗಿ ಇತ್ತು. ಏನಿಲ್ಲಪ್ಪ, ನಮ್ಗಿನ್ ಪೊಲು ಪಸಂದಾಗಿ ಮಾಡ್ಕೊ ತಂದಿದ್ಲು ತಗೋ. ಹ್ಞೂ ಕಣ್ರಮಿ, ನಾವೇನ್ ಕಡಿಮೆ ಕೆಲಸ ಮಾಡ್ತೀವ? ಚೆನ್ನಾಗಿ ಮಾಡ್ಕೊ ತರ್ಬೇಕು. ಇಲ್ಲಾಂದ್ರೆ ಯಾರ್ ತಾನೇ ಹಿಂಗೆ ಕೆಲಸ ಮಾಡ್ಕೊಟ್ಟವ್ರೆ ಹೇಳು? ಕರೆಕ್ಟ್ ಟೈಮಿಗೆ ಬರ್ಬೇಕಂತೆ, ಕರೆಕ್ಟ್ ಟೈಮಿಗೆ ಹೋಗ್ಬೇಕಂತೆ. ಎಲ್ಲ ಕೆಲಸನೂ ಹಂಚಿಟ್ಟವಳೆ. ಅದೇನೋ ಅಂದಂಗೆ ಆ ಅಮ್ಮನಿಗೆ. ಇನ್ನ ಅಡಿಗೆ ಪಡಿಗೆ ಚೆನ್ನಾಗಿ ಮಾಡಿಲ್ಲ ಅಂದ್ರೆ ಯಾರ್ ತಾನೇ ಬಂದರು ಹೇಳು ನೀನೇ? ಕಳ್ಳಿ ಇವಳು ಕಳ್ಳಿ. ಈ ಪದ್ದಿ ನೋಡ್ತಾನೆ ಇದ್ದೀನಿ, ಬೇಗ ಬೇಗ ಕೊಯ್ಕ ಮೈಕ ಕೊಯ್ಕ ಮೈಕ ಅನ್ಕೊಂಡು ಒಂದೊಂದೇ ಒಂದೊಂದೇ ಕಡೆ ಚುತ್ತಾವಳೆ, ಎಲ್ಲಿ ಸೌಂದದ್ದು ಅಂತ. ಅಯ್ಯಯ್ಯಯ್ಯ, ಅದ್ರ ಬೇರೆ ಇವಳು ಚೆನ್ನಾಗಿ ಮಾಡಳಂತೆ ಕೆಲ್ಸವ. ನ್ಯಾರವಾಗಿ ಹೇಳಕ್ಕಾಗಲ್ತು ಕಣಪ್ಪ. ಇನ್ನೇನಾರು ಹೇಳಿದ್ರೆ ಅಷ್ಟೇ, ಇವಳು ಕೂಟ ಯಾರು ಜಗಳ ಆಡೋರು? ಬ್ಯಾಡ, ಸುಮ್ಮನಿರು. ಏನೋ ನಮ್ಮನ್ನು ಜೊತೆಗೆ ಪುಟ್ಟವ್ವ ಹೇಳ್ತು ಅಂದ್ಬಿಟ್ಟು ನಮ್ಮನ್ನು ಕರ್ಕೊಂಬಂದವಳೆ. ಅಪ್ಪಿ ತಪ್ಪಿ ನಾವೇ ನೀನು ಯಾವ ಕೆಲಸ ಮಾಡ್ತಿಲ್ಲ ಅಂದ್ರೆ ಅಷ್ಟೇ. ಪುಟ್ಟಮ್ಮ ಏನಿಲ್ಲ, ಹಿಂದು ನೋಡಿಲ್ಲ ಮುಂದೆ ನೋಡೋದಿಲ್ಲ, ಬೈತಾಳೆ ಅವಳೆ ನೋಡ್ಬಿಟ್ಟು. ತಗೋ, ನಾನು ಇನ್ನೇನಾರು ಮಾತಾಡ್ತು ಅಂದ್ರೆ ಆಟಯ್ಯ ಯಾಕೆ ಬೇಕು? ಅಯ್ಯೋ, ಈ ಪದ್ದಿನೂ ರಾಜಿನೂ ನೋಡು, ಎಷ್ಟು ಟೊಮೆಟೊ ಹಣ್ಣು ಕಿತ್ಕೊಬಿಟ್ರು. ನಾನೇ ಒಂದಿಷ್ಟು ಕಿತ್ಕೊಂಡಿದ್ರೆ ಆಯ್ತಿತ್ತು ಕಣೋ. ಹೆಂಗಿದ್ರು ನಂಟ್ರು ಪಂಟ್ರು ನಮ್ಮ ಮನೇಲಿ ಈ ಸಲ ಬಂದು ಹೋಗೋರು ಜಾಸ್ತಿ ಇದ್ರು. ನಾನೇ ನೋಡು, ಇನ್ನು ಸ್ವಲ್ಪ ಹೊತ್ತು ಕಣ್ಣು ಐತವಲ್ಲ ಅಂದ್ಬಿಟ್ಟು ಕಾಯಿನೇ ಜಾಸ್ತಿ ಕಾಯಿನೇ ಕಿತ್ಕೊಂಬಂದಿದ್ದೀನಿ. ನಾಳೆಕ್ಕೆ ಏನಾರ ಬೇಕು ಅಂದ್ರೆ ಏನ್ ಮಾಡೋದು? ಈ ಅವಳಲ್ಲ, ಪದ್ದಿ ಹತ್ರನೂ ಹೋಗಿ ಕೇಳಿದ್ರೆ ಆಯ್ತದೆ, ಇಲ್ಲಾಂದ್ರೆ ರಾಜಿ ಹತ್ರನೂ ಕೇಳಿದ್ರೆ ಆಯ್ತದೆ. ಪದ್ದಿಗಿಂತ ರಾಜಿ ಕೊಡ್ತಾಳೆ, ಏನಾರ ಮಾಡಿ ನೈಸು ಪೈಸು ಮಾಡಿದ್ರೆ ಕೊಡ್ತಾಳೆ ತಕೋ. ಇಲ್ಲ ಅಂದ್ರೆ ಇನ್ನೇನ್ ಮಾಡೋದು? ಇನ್ನೊಂದಿನ ಯಾರಿಗೂ ಗೊತ್ತಿಲ್ದಂಗೆ ನನ್ನ ಮಗನ್ ಕರ್ಕೊಂಬಂದ್ಬಿಟ್ಟು ಕಿತ್ಕೊಂಡು ಒಂದು ಗೋಣಿ ಚೀಲದಲ್ಲ ಹಾಕೊಂಡು ಹೋದ್ರಾಯ್ತು. ಛೇ, ಅವರೆಲ್ಲ ಟೊಮೊಟೊ ಹಣ್ಣು ಕಿತ್ಕೊಂಡ್ರು. ನಾನು ನೋಡು, ಅವ್ರು ಬೈತಾರೆ ಇವ್ರು ಬೈತಾರೆ ಅಂದ್ಬಿಟ್ಟು ಕೇಳಕ್ಕೆ ಹೋಗಿಲ್ಲ. ಬಿಡೆ, ನಿಂಗೆ ಕೊಡ್ತೀನಿ ನಾನೇ ಅಂತ ಹೇಳವ್ರೆ. ಎಷ್ಟು ಕೊಟ್ಟಾರೋ ಏನು ಕತೆನೋ. ಅಯ್ಯೋ ಬಿಡು, ನನಗೆ ಅಂದರೆ ಇಷ್ಟಿಷ್ಟೇ ಬರ್ತವೆ ಕೈ. ಅವ್ರು ಮೂರು ಜನ ಅವರೆಲ್ಲ ಅಬಾಬಾ ಬಾಬಾ ಬಾಬಾ ಸರಿಯಾಗವ್ರೆ ಕಣವ. ಅವರಂತೂ ಮಳ್ಳಿದಿರು, ಏನಾರು ಇಲ್ಲ. ಏನಾರು ಜಾಸ್ತಿ ಮಾತಾಡೋಕೆ ಹೋದ್ರೆ ಹಾವು ಬುಸ್ ಕುಡುಕಿಲ್ಲ, ಹಂಗೆ ಬುಸ್ ಕುಡ್ತಾ ಇರ್ತವೆ. ಯಾಕೆ ಬೇಕು ಕೊಟ್ಟಿದ್ನಿ, ಈಸ್ಕೊಂಡು ತಗೊಂಡು ಹೋಯ್ತಾ ಇರಬೇಕು ಮೆತ್ತಿಗೆ. ಸಿಗಾಕೊಂಡ್ರೆ ಯವ್ವ, ನಾನೇನು ಕೀಳಕ್ಕೂ ಹೋಗಿದ್ದೆ? ಕಿತ್ತಿರೋರ್ಗೆ ಸಾಪ್ ಹಾಕ್ತಾರೆ, ಹಾಕಿಸ್ಕೊಳ್ಳಿ. ನಾನಂತೂ ಇವ್ರ ಹತ್ರನೇ ಮೆತ್ತಿಗೆ ಕೊಡ್ರಮ್ಮಿ ನಂಗೆ ಒಂದು ಹೆಡ ಅಂದ್ಬಿಟ್ಟು ಈಸ್ಕೊಂಡು ಹೊಂಟೈತೀನಿ ತಗೋ, ಏನಾದರೂ ಮಾಡ್ಕೊಳ್ಳಿ ಇವರು. ಏನ್ ರಮಿ, ಸಂಜೆಗೆ ಏನ್ ಅಡಿಗೆ ಮಾಡ್ರಿ?
ಏನ್ ಕತೆ ನಿಮ್ದು? ಅಯ್ಯೋ, ಏನ್ ಕತೆ ಮಾಡೋದು ಏನೋ, ಹೋಗು ಪುಟ್ಟಮ್ಮ. ನಂಗಂತೂ ಅಡಿಗೆದೆ ಚಿಂತೆ ಆಗೋಯ್ತದೆ. ಈ ನೈಕ್ಳು ಮಕ್ಕಳು ಬರ್ತಾರ, ಅವ ಅವ ಏನ್ ಮಾಡಿದೀಯವ? ಅವ ಇಲ್ತತ್ತ ಇಲ್ಲವಿಲಿ. ಮಳೆ ಬೇರೆ ಬರಂಗೈತದೆ. ಸಂಜೆ ಆಯ್ತು ಅಂದ್ರೆ ಮಳೆ ಹಿಡ್ಕತ್ತದಲ್ಲ. ಏನಾರು ಬಿಸಿ ಬಿಸಿ ಮಾಡ್ಕೊಡುವ, ಬಿಸಿ ಬಿಸಿ ಮಾಡ್ಕೊಡುವ ಅಂತ ನನ್ನ ತಲೆ ತಿಂತಾ ಇರ್ತಾನೆ. ಏ, ಮಕ್ಳಲ್ವೇ, ಏನಾದ್ರೂ ಮಾಡ್ಕೊಡ್ಬೇಕಿತ್ತು. ಸುಮ್ನೆ ಹಂಗನ್ಬಿಟ್ರೆ ಅದ್ದಮಿ. ನಿಮ್ಮವ್ವ ನಿಮ್ಮಪ್ಪ ಮಾಡ್ಕೊಡ್ತೀನಿಲ್ವೇ ಏನಾದ್ರೂನು? ಅಯ್ಯ, ನನ್ನ ಗಂಡ ತಂದಿರೋ ಇದ್ರಲ್ಲಿ ಸಾಮಾನಲ್ಲಿ ಏನ್ ಇಡ್ರಿಸ್ಕೊಡೋಣ ಅವ್ರಿಗೆ? ನೀನೇ ಹೇಳು. ಏ, ಏನಾರ ಮಾಡ್ಕೊಡಮಿ. ನಾವು ನಮ್ಮ ಅಪ್ಪನ ಕಾಲದಲ್ಲಿ ನಮಗೆ ನೋಡಿರಿ, ಎಲ್ಲ ಒಣಗಿರೋ ಕಾಳು ಅತೆಗೆ ಹುರಿದ್ಬಿಟ್ಟು ಹುರಿದ್ಬಿಟ್ಟು ಕೊಡೋರು. ಸುಮ್ಮನಿರು. ಇನ್ನೇನ್ ಮತ್ತೆ ಬೇಜಾರಾದಾಗೆಲ್ಲ ಹುಳಿಕಾಳು ಕಡಲೆಕಾಳು ಎಲ್ಲ ಉರಿಯೋದು, ಹುರಿದಿರೋದನ್ನ ಕುತ್ಕೊಂಡು ಅದಕ್ಕೊಂಚೂರು ಅಕ್ಕಿನ ಚೆನ್ನಾಗಿ ಹುರ್ಕೊಂಡು ತಿನ್ಬಿಡೋದು ಜೊತೆಗೆ. ಇನ್ನೇನ್ ಮಾಡ್ಕೊಳ್ಳೋದು? ತಿಂಡಿ ಪಂಡಿ ಅವಾಗೇನಿತ್ತವ ತಾಯಿ? ಇವಾಗ ಕಾಲ್ ಕಾಲಕ್ಕೆ ಬದ್ಲಂತಂದ್ರೆ ತಿಂಡಿಗಳು ಬದ್ಲಾಯ್ತಾವೆ. ಏನ್ ಕೇಳಿಯೇ? ಆದ್ರೆ ನೋಡವ ಪದಿ, ಲೇ ಪದಿ, ಹೆಣ್ ಬಿಡವ, ನಿಮ್ಮ ಮನೇಲಿ ರುಚಿ ರುಚಿಯಾಗಿ ಮಾಡ್ಕೊ ತಿಂತೀಯ. ಅಯ್ಯ, ಸುಮ್ನಿರಕ್ಕ, ಏನ್ ಮಾಡ್ಕೊಂಡ್ ತಿಂದಾನೆ ಏನು? ಅದ್ಯಾವ್ದೋ ಬೆಳ್ಳುಳ್ಳಿ ಕಬಾಬ್ ಅಂತೆ. ನನ್ನ ಮಗ ಮೊಬೈಲ್ನಾಗ ತೋರಿಸ್ತಾ. ಮಾಡ್ಬೇಕು ಕಣಕ್ಕ, ಅದ್ ಹೆಂಗಿರ್ತೈತಿ ಏನೋ ಒಂದು ಗೊತ್ತಿಲ್ಲ. ಒಟ್ಟಲ್ಲಿ ರುಚಿ ಚಂದ ಇರ್ತೈತಂತೆ. ಎಲ್ಲರೂ ಅವ ಅದೇ ಮಾಡ್ಕೊಂಡ್ ತಿಂತವ್ರೆ, ಅವ ಅದೇ ಮಾಡ್ಕೊಂಡ್ ತಿಂತವ್ರೆ. ಅದ್ ಹೆಂಗೈತೆ ಏನೋ ಕಣ. ಒಂದ್ಸಲಿ ಮಾಡ್ಕೊಂಡ್ ತಿನ್ಬೇಕು ಪುಟ್ಟಮ್ಮ. ಏನ ಏನ್ರ ಪದಿ, ಹಂಗಾದ್ರೆ ಬೆಳ್ಳುಳ್ಳಿ ಕಬಾಬ್ ಮಾಡಿಯಾ? ಲೇ, ನೀನ್ ಮಾಡ್ದಾಗ ನಾನು ಒಸಿ ಕರಿಯೇ, ನಾನು ಒಂದೆರಡು ಪೀಸ್ ಬಾಯಿಗೆ ಹಾಕತ್ತೀನಿ. ಹ್ಞೂ ಕಣೆ ಪದಿ, ನನ್ನನ್ನು ಕರಿಯೇ. ಹಂಗೆ ಬಿಟ್ಕೊಂಡು ತಿನ್ಬಿಟ್ಟು ಇಬ್ರುವೇ ಸೇರ್ಕೊಂಡು. ಏ, ನಾನು ಕರಿ, ನಾನು ಬರ್ತೀನಿ. ಅದೇನ್ ನೀನ್ ಬಿಡವ, ನೀನು ಯಾವಾಗ್ಲೂ ವಾರಕ್ಕೊಂದ್ಸಲಿನಾದ್ರೂ ಘಮ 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 ಅಂತ ಗಮ್ ಗುಡಿಸ್ತಾ ಇರ್ತೀಯ ಕಣೆ ನೀನು. ಅಯ್ಯೋ ದೇವ್ರೆ, ನಮ್ಮ ಮನೇಲಿ ನೆಟ್ವಾಗ್ ತರಕಾರಿ ಪರ್ಕಾರಿ ತಂದು ಕೊಟ್ರೆ ಸಾಕು ಅಂತಿರ್ತದೆ ಜೀವ. ಆದ್ರೆ ನಿಮ್ಮ ಮನೇಲಿ ವಾರಕ್ಕೊಂದ್ಸಲ ಆದ್ರೂ ಚಿಕನ್ ಆದ್ರೂ ಸರಿ, ಮಟನ್ ಆದ್ರೂ ಸರಿ, ಮೀನಾದ್ರೂ ಸರಿ, ಏನೋ ಒಟ್ಟು ಮಾಡ್ತಾನೆ ಇರ್ತೀಯಲ್ಲೇ ಪದಿ. ಅಯ್ಯ, ಮಾಡ್ಲೇಬೇಕಲ್ಲ. ನನ್ನ ಗಂಡ ದೊಡ್ಡ ಕುಡ್ಕ ನನ್ನ ಮಗ. ಇನ್ನೇನ್ ಮಾಡನೆ? ಅವ್ನು ಕುಡಿತಾನೆ ಅನ್ನೋ ಹೊಟ್ಟೆ ಊರಿಗೋಸ್ಕರ ಹೋಗಿ ಅವನ ಹತ್ರನೇ ಕಾಸು ಕದ್ಕೊಂಡು ಚಿಕನು ಇಲ್ಲ ಮಟನು ಎತ್ಕೊಂಡು ತಕೊಬತ್ತೀನಿ. ಅವನಿಗೇನು ಎದ್ರಕಳ್ದು ಎದ್ರಕಳ್ದು ಏನಿಲ್ಲ. ಬೇಕಾದ್ರೆ ಪುಟ್ಟಮ್ಮನ್ ಕೇಳು, ಪುಟ್ಟಮ್ಮ ಇನ್ನು ಎರಡು ಹಾಕೊಂತಾಳೆ. ನೋಡು, ಪುಟ್ಟಮ್ಮ ಹತ್ರದವಳೆ, ಹತ್ರದಲ್ಲ ಅವಳೆ, ಏನಾದ್ರು ಮಾಡ್ಕೊ ತಕೊಂಬಂದು ಕೊಡ್ಬೋದು. ನೀವೇನು, ನೀವು ಬಿಡ್ರಿ ಮೀ, ನೀವು ಒಂದಿನ ಒಂದಿನ ಕರ್ದಿದ್ದೀರಾ. ತಗೊಳ್ಳೆ, ನಮ್ಗಿನ್ ಚೆನ್ನಾಗೇ ಮಾಡ್ತೀರಾ ನೀವು. ಅಬ್ಬಬ್ಬ, ನಾನು ಹಬ್ಬ ಹುಣ್ಣಿಮೆಲೆಲ್ಲ ಇದು ನೋಡಿಲ್ವೇ? ಮಾರ್ಲಮ್ಮಿ ಹಬ್ಬಕ್ಕೆಲ್ಲ ಬಂದಾಗ ಮಾತ್ರ ಕರಿತೀರಾ, ಅದೊಂದಕ್ಕೆ ಮಾತ್ರ ವರ್ಷಕ್ಕೊಂದ್ಸಲಿ ಕರಿತೀರಾ. ನನ್ನನ್ನ ಆವಾಗ ಮಾಡಿ ಇವಾಗ ಮಾಡಿ ಅಂತ ಕೇಳ್ತಿದ್ರಲ್ಲ ನೀವು, ಸರಿನೇನ್ರಿ? <laughs> ಅಯ್ಯೋ, ನೋಡ್ದ, ನಿಮ್ಮ ಮನೆ ಮರದೆ ನೀವೇ ತಕಂತಿದ್ದೀರಲ್ಲ, ಸರಿಯೇ? ಲೇ ರಾಜಿ, ಲೇ ಕೆಂಪಿ, ಸುಮ್ಮನಿರ್ಲೇ. ಏಕೆ ಅವಳನ್ನ ಕಾಲು ಎಳಿಬೇಡ್ರಿ. ಕಾಲು ಎಳೆದ್ರೆ ನಿಮ್ಗೇನೆ ಬೈತಾಳೆ ಮತ್ತೆ, ವರ್ಷಕ್ಕೊಂದ್ಸಲಿ ಕರಿತೀರ ಅಂತ. ನೀವು ತಾನೇ ಕರಿಬೇಕು. ಸರಿಗಿದ್ರೆ ಕಣ್ರವಿ ಬಮ್ಮಿ, ನಾನಾದ್ರೂ ಮಾಡಿದೀನಿ, ತಿನ್ಕೊಂಡು ಹೋಗ್ ಬನ್ನಿ ಅಂದ್ರೆ ಅಯ್ಯೋ ಬುಡು ಪುಟ್ಟಮ್ಮ.
ನಾವೇ ಮಾಡ್ಕೊತೀವಿ ಅಂತ ಹೋಯ್ತೀರಾ. ನಮ್ಗೆ ಗೊತ್ತಿಲ್ವೇನ್ರಮ್ಮಿ, ನೀವು ಮಾಡ್ಕೊ ತಿಂತೀರಾ ಹೇಳ್ರಿ. ಅದೆಲ್ಲ ಪುಟ್ಟಮ್ಮ ಸುಮ್ನೆ, ನಂಗೂ ಗೊತ್ತು ಮಾಡ್ಕೊ ತಿಂತಾರೆ ಅಂತ, ಸುಮ್ನೆ ನಮ್ನ ಕೇಳೋದು. ತಪ್ಪಿ ತಪ್ಪಿ ನಾನು ಮಾಡೋದೇನಾದ್ರೂ ಈ ರಾಜಿ ಪದ್ದಿಗೆ ಏನಾರು ಹೇಳು ಗೀಳ್ಬಿಡ್ತಾಳ ಹೆಂಗೆ? ಅಲ್ಲ, ನಮ್ಮ ಮನೆಗೆ ಅವಳು, ಅವಳ ಮನೆಗೆ ನಾವು ಬೋಸಿ ತಪ್ಲೇಲಿ ಇಸ್ಕೊಂಡು ಸಾಂಬಾರ ಇಲ್ಲ ಪೀಸು ಏನೋ ಹಾಕಿಸ್ಕೊಂಡ್ ಬಂದು ಕೊಡೋದೇನಾದ್ರು ಅಪ್ಪಿ ತಪ್ಪಿ ಇವಳು ಈ ಪದ್ದಿಗೆ ಏನಾರು ಗೊತ್ತಿತ್ತಾಗೋಯ್ತು ಅಂದ್ರೆ ಆಟಿಯ ಅವಳು ಕೊಡ್ತಾ ಇದೀಯ ನಾನು ಕೊಡಲ್ಲ ಹಂಗೆ ಹಿಂಗೆ ಅನ್ಕೊಂಡು ಬೈತಾಳ ಆಮೇಲೆ. ನಾವಿಬ್ರು ಮಾತಾಡ್ಕೊಂಡು ಕೊಡೋದೇನಾದ್ರೂ ಪದ್ದಿಗೆ ಮತ್ತೆ ಪುಟ್ಟಮ್ಮನಿಗೆ ಏನಾದ್ರು ಗೊತ್ತಿತ್ತಾಗೋದದ? ಏ ಇಲ್ಲ, ಮಾತಾಡಿ ಈಗ ಸುಮ್ಮನೆ ಬದಲಿಸ್ಬಿಡ್ಬೇಕು. ಲೇ ಪದ್ದಿ, ಏ, ಪುಟ್ಟಮ್ಮ ಸುಮ್ಕೆ ಇರು. ನಾವು ಹಬ್ಬ ಹುಣ್ಣಿಮೆಗೆ ಬರೀ ಮಾಡೋದ್ ಕಣ. ನಿಂಗೂ ಗೊತ್ತಿಲ್ವೇ, ನಾನಂತೂ ಮಾಡಕ್ಕೂ ಹೋಗಲ್ಲ. ಸುಮ್ಮನಿರು, ಮನೆ ತುಂಬ ಅಡ್ಡಾಕೋ, ಅದನ್ನ ತೊಳಿ ಮಾಡು, ಕಟ್ ಮಾಡು. ಅಯ್ಯೋ, ನನ್ನ ಗಂಡ ದೊಡ್ಡ ಹುಟ್ಟು ಸೋಂಬೇರಿ. ಇನ್ನೇನು ನೀನೇ ಕೋಳಿ ಸಾಕಿದ್ಯಲ್ಲ, ಅವಾಗೊಂದು ಅವಾಗೊಂದು ಆಟಿಯ. ಇನ್ನೇನು ಒಳ್ಳೆ ಪದ್ದಿ ಥರ ಮಾಡ್ಕೊಂಡು ತಿನ್ನಕದ್ದೆ. ಇವಾಗ ಏನ್ಲೇ ರಾಜಿ, ಇವಾಗ ದಿನ ಮಾಡ್ಕೊಂಡ್ ತಿನ್ನು, ಯಾರ್ ಬೇಡ ಅಂದರು ನೀನ? ನಿನ್ ಗಂಡನಿಗೂ ಅಷ್ಟೇ. ಈಗ ಪದ್ದಿ ಹೆಂಗ್ ಹೊಡಿತಾಳ ಅವಳ ಗಂಡಂಗೆ, ಹೊಡೆದು ಬಡ್ದು ಕುಡಿಯಕ್ಕೆ ಎಲ್ಲಾನು ಬಂದ್ ಮಾಡ್ಬಿಟ್ಟು ಎತ್ಕೊಂಡು ಹೋಗಿ ಚಿಕನ್ ತಗೊಂಬಂದಳು. ಹಂಗೆ ನೀನು ತಗೊಂಬಂದ್ ತಿನ್ನಪ್ಪ, ಯಾರ್ ಬೇಡ ಅಂದರು? ಅಬ್ಬೋ, ನಂದು ಇದೊಂದೇ ಇರೋದು, ಇದನ್ನ ಮುಗಿಸ್ಬಿಡ್ತೀನಿ ತಡಿ. ಅಕ್ಕ, ನಂದೆಲ್ಲ ಆಯ್ತು ಕಣ್ರಕ್ಕ. ನಿಮ್ದೈತೆ? ಆಯ್ತು ನಮ್ಮಿ ನಿಂದು. ಬುಡಮಿ, ಪರವಾಗಿಲ್ಲ. ನನ್ ಮುಂದಕ್ಕ ನೀನೊಂದ್ ಚೆನ್ನಾಗಿ ಮಾಡ್ಕೊ ಹೋಯ್ತೀಯ, ನಂದು ಆಯ್ತು. ಎಲ್ಲ ಈ ಕಲ್ಪನಮ್ಮ ಇನ್ನೂ ಬಂದೇ ಇಲ್ಲ. ಇನ್ನೇನು ಕಾಪಿ ಟೀ ತತ್ತೀನಿ, ಬಜ್ಜಿ ತತ್ತೀನಿ, ಎರಡು ಬಜ್ಜಿನ ಅಂದವಳು, ಇನ್ನೂ ಬಂದೇ ಇಲ್ವಲ್ಲ? ಏ ನಿಂದಾಯ್ತು ನಮಿ? ಹಂಗಾದ್ರೆ ಹೋಗು, ಅಲ್ಲಿ ಅವು ಚಿಟ್ಟಿದೀವಲ್ಲ ಟೊಮೊಟೊನು, ಹೋಗು ಸರ್ಕಂತ ಎತ್ಕೊ ಬಂದ್ಬಿಡೋಗು. ಇನ್ಯಾರ ಕೈಗಾದ್ರೂ ಸಿಕ್ಕಿ ಏನಾರ ಆದ್ದು ಆ ಕಲ್ಪನಮ್ಮ ಬರಕು ಮುಂದೆ ನಾವ್ ಬೇರೆ ಕಡೆ ಹೋಗಿ ಎತ್ತಿಟ್ಬಿಡೋಣ ಏನು? ಸರಿ ಸರಿ, ನೀವು ಇಲ್ಲೇ ಮಾತಾಡ್ತೀರಿ, ಹಿಂಗೋಗ್ ಹಂಗೆ ಎತ್ಕೊ ಬರ್ತೀನಿ ಎಲ್ಲಾರ್ದುನುವೆ. ಕೆಲಸ ಮಾಡ್ತೀರಿ. ಸದ್ಯ ಅವಳೇ ಹೋದ್ಲಲ್ಲ ಎತ್ಕೊಂಬರಕ್ಕೆ. ಈ ಹೆಂಗಿದ್ರು ನಾವು ಹಚ್ಕೊಂಡು ಒಂಟ್ಕಿಂತ ಹೋಗೋಣ. ಎಲ್ಲ ಅವಳು ಪದ್ದಿ ಏ ಏ ಟೊಮೆಟೊ ಎತ್ಕೊಬರಕ್ ಹೋಗವಳೆ. ಇನ್ನೇನು ಕಲ್ಪನಮ್ಮ ಬಂದ್ರೆ ನಮ್ ಜೊತೆನೆ ಬಂದ್ ಗಿನ್ಬಿಡ್ತಾಳೆ ಮಾತಾಡ್ಕೊಂಡು ಅಂದ್ಬಿಟ್ಟು ಮೊದ್ಲಿಗೆ ಎತ್ತಿಕ್ಕು ಬೇರೆ ಬೇರೆ ಕಡೆ ಹೌಚಿಕು, ನಾವ್ ಹಿಂದಗಡೆಯಿಂದ ಹೋಗುಮ ಅಂತ ಹೇಳ್ದೆ, ಅದಕ್ಕೆ ಹೋಗಿ ಎತ್ಕೊಬರಕ್ ಹೋಗೋಳೆ. ಲೇ, ಆ ಪಿತ್ತಪ್ಪ ಏನ್ ಜಾಸ್ತಿ ಕಿತ್ತಿಲ್ಲ ತಾನೇ? ಆಮೇಲೆ ಏನಿಲ್ಲ ಬಡಕತ್ರಕ ನಿಮ್ ಬಾಯ. ಅಯ್ಯೋ ಪುಟ್ಟಮ್ಮ, ಸುಮ್ಕಿರು, ಏನು ಕಿತ್ತಿಲ್ಲ. ಇಷ್ಟೇ ಯಾಕೆ ಕಿತ್ತಿರೋದು, ಒಂದು 10-20 ಕಿತ್ತಿರೋದು, ಎಲ್ರಿಗೂ ಹಾಕದ್ ಬೇಡ್ವೆ? ಏ ಸುಮ್ಕಿರು. ಅಲ್ಲ ಕಣ್ರಮ್ಮಿ, ಬರೀ ಕದಿಯದೇ ಆಯ್ತಲ್ಲ ಅವ್ರಿವ್ರ ಮನೇಲಿ ಅವ್ರಿವ್ರ ತೋಟದಲ್ಲಿ. ಸರಿ ಹೋಯ್ತದ ಕಣ್ರಮ್ಮಿ. ಏ ಸುಮ್ನಿರು ಪುಟ್ಟಮ್ಮ, ಜೀವನ ನಡ್ಸೋದು ಹೆಂಗೆ? ಇನ್ನೇನ್ ಮತ್ತೆ ದುಡ್ಡು ಕೊಟ್ಬಿಟ್ಟು ಕೊಂಡ್ಕೊಳಕೈತೈತ ನಮ್ಗೆ ದೇವ್ರು ಆ ಶಕ್ತಿ ಕೊಟ್ಟಿದ್ದಾನ. ಸುಮ್ಕಿರು, ದೇವ್ರು ಏನ್ ಬೇಜಾರಾಗಲ್ಲ ಕಣ. ನಾವು ಕಳ್ತನ ಮಾಡ್ಬಿಟ್ರೆ, ಕಳ್ತನ ಮಾಡಕ್ಕೆ ಅವನಿಗೆ ಬುದ್ಧಿ ಕೊಟ್ಟಿದ್ದು. ಇನ್ನೇನ್ ಮತ್ತೆ ನಾವು ಸಾವ್ಕಾರಂಗಿದ್ದಿದ್ರೆ ನಾವೆಂತ ಕದಿಯಕ್ ಹೋಯ್ತಿದ್ದು? ಕದಿಯಕ್ ಹೋಯ್ತಿರ್ಲಿಲ್ಲ ತಾನೇ? ಅದು ದೇವ್ರದೇ ತಪ್ಪು, ಸುಮ್ನಿರು.
ಯವ್ವ ಯವ್ವ ಯವ್ವ, ಹೆಂಗ್ ಮಾತಾಡ್ತಾಳೆ ನೋಡಮ್ಮಿ ಇವಳು. ಅಯ್ಯಯ್ಯಯ್ಯ, ಇನ್ ನಿನ್ ತಲೆನ ಎಲ್ಲಾರ ತಕೊಂಡೋಗಿರ್ಬೇಕು ಕಣಮ್ಮಿ. ಎಲ್ಲ ಇವಳು ಇನ್ನು ಬಂದಿಲ್ಲ. ಕಲ್ಪನಮ್ಮ ಬಂದ್ಬಿಟ್ರೆ ನೋಡ್ಬಿಟ್ರೆ ಆಟಿಯ ಇನ್ನೇನಿಲ್ಲ, ಚಾಡಿ ಹೇಳ್ಕೊಂಡು ಸುತ್ತಾಡ್ಬಿಡ್ತಾಳೆ. ಇನ್ನೇನು ಬರೋ ಟೈಮ್ ಆಯ್ತು, ನಮ್ದೆಲ್ಲ ಕೆಲಸ ಮುಗ್ದೈತೆ. ಇನ್ನು ಇಲ್ಲಾಂದ್ರೆ ಅವಳು ಬಂದೇ ಬರ್ತಾಳೆ ಇವಾಗ. ಯವ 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 ಯವ, ಏನ್ರಮಿ ಏನ್ರಮಿ? ಹಾ, ಇರೋ ಬರೋ ಟೊಮೆಟೊ ಎಲ್ಲ ನೀವೇ ಕಿತ್ಕೊ ಬಂದ್ಬಿಟ್ಟಿದ್ದೀರಾ. ಯಾರಾರ ನೋಡಿದ್ರೆ ಬುಟ್ಟಾರ ಏನ್ರಪಿ? ಅಯ್ಯೋ, ನಿಮ್ ಬಾಯಿ ಗಿಟಾಕ ಯಾವ್ದಾರ ಚೀಲ. ನನ್ ಚೀಲ ತಂದಿದ್ದೀನಿ ನೋಡುತ್ತಾ. ಬೆಳಗ್ಗೆ ಹುಲ್ ಕುಯ್ದು ಇಟ್ಟಿರ್ಬೇಕು ನನ್ನ ಮಗ. ಹಂಗೆ ಹೋಗಿ ಹೋಯ್ತಾ ಎತ್ಕೊ ಹೋಗಮ್ಮ ಅಂತ ಬಂದಿದೆ. ಹೋಗು, ಚೀಲಕ್ಕೆ ಹೋಗು ದರ್ದಣ್ಣೆ, ಅಲ್ಲಿ ಕುಡ್ಲತ್ರ ಇಟ್ಟಿವನಿ. ಏ ಪುಟ್ಟಮ್ಮ, ಅಲ್ಲಿರೋದೇ ಏನಪ್ಪ ಒಂದ್ 5 ಕೆಜಿ ಇದ್ದದೇನೋ. ಏ ಸುಮ್ಕೆ ಇರ. ಅಯ್ಯೋ, ನಿನ್ ಥೂ, ನಿನ್ ಬಾಯಿಗೆ ಟಾಕ. ಏನಪ್ಪ ನಾಲ್ಕು ನಾಲ್ಕು ಟೊಮೆಟೊನು ಎಂದಿದ್ರು ಒಂದ್ 2 ಕೆಜಿ ಆಯ್ತಿತ್ತು, 5 ಕೆಜಿ ದಿನದ್ದು. ಅಯ್ಯೋ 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 ಅಯ್ಯೋ, ಅಷ್ಟು ಕುಯ್ಕೊಂಬಂದ್ಬಿಡ್ತೀರಲ್ರೇ. ಅವಳು ಯಾರೇ ಅವಳು? ಹೋಗೆ, ಮೊದ್ಲು ಸೊಟ್ಟಿಗೆ ಒಂಚೂರು ಚೀಲದೊಳಗೆ ಹಾಕೋಗು. ಇನ್ನೇನು ಕಲ್ಪನೆ ಬಂತು ಅಂದ್ರೆ ಅಷ್ಟೇ, ಆಮೇಲೆ ಹೋಗೆ. ಓ ಬೋ ಬೋ ಬೋ, ಇಷ್ಟೊಂದೆಲ್ಲ ಕಿತ್ಬಿಟ್ಟವ್ರ. ಹಂಗಾದ್ರೆ ನಾನು 1 ಕೆಜಿ ಇಸ್ಕೊಂಡು ಹೋದ್ರೆ ಚಂದ ಇರ್ತೈತೆ. ಐದು ಜನ ಇದ್ದೀವಿ, ಐದು ಜನಕ್ಕೂ ಒಂದೊಂದು ಕೆಜಿ ಅಂತ ಸಮ ಮಾಡ್ಕೊಂಬಿಟ್ರೆ ಆಯ್ತು. ಈ ಅಡಿನ ನಾನೇನೆ ಪುಟ್ಟಮ್ಮಂಗ ಕೊಟ್ಬಿಡ್ತೀನಿ, ಇಲ್ಲಾಂದ್ರೆ ಕಳ್ಳೀರು ಕೊಡ್ದಿಲ್ಲ ನನಗೆ.
ಮುಂದುವರಿತದೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ.